ಶಾಸಕ ವೇದವ್ಯಾಸ ಕಾಮತ್ ಅವರ ವರ್ತನೆ ಅವರ ಸ್ಥಾನಕ್ಕೆ ಶೋಭೆ ತರುವಂತದ್ದಲ್ಲ. ಶಾಲೆಗಳಲ್ಲಿ ಮಕ್ಕಳನ್ನ ಹಿಡಿದು ರಾಜಕೀಯ ಮಾಡಿದವರಿಗೆ ಅಭಿವೃದ್ಧಿ ಬೇಕಾಗಿಲ್ಲ. ಜಾತಿ ಧರ್ಮಗಳ ನಡುವೆ ವಿಭಜಿಸಿ ಹಿಂಸೆಗೆ ಪ್ರಚೋದನೆಯನ್ನ ನೀಡಿ ಭಯ ಹುಟ್ಟಿಸುವ ಮೂಲಕ ವೋಟ್ ಬ್ಯಾಂಕ್ ರಾಜಕೀಯವನ್ನ ಮಾಡಲಾಗ್ತಾ ಇದೆ. ಇದು ಜನರಿಗೆ ತಿಳಿಯಬೇಕು ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಪದ್ಮರಾಜ್ ಹೇಳಿದ್ದಾರೆ. ಪರಂಗಿಪೇಟೆಯ ದಿಗಂತ್ ನಾಪತ್ತೆ ಪ್ರಕರಣವನ್ನ ಭೇದಿಸಿ ಆತನ ಕುಟುಂಬಸ್ಥರಿಗೆ ಪೊಲೀಸರು ನ್ಯಾಯವನ್ನ ಒದಗಿಸುವ ವಿಶ್ವಾಸವಿದ್ದು ಅವರ ಕುಟುಂಬದ ಹೋರಾಟದ ಜೊತೆ ನಾವಿದ್ದೇವೆ ಎಂದು ಪದ್ಮರಾಜ್ ಹೇಳಿದ್ರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಶಾಲೆಟ್ ಪಿಂಟೋ, ವಿಶ್ವಾಸ್ ದಾಸ್, ಲಾರೆನ್ಸ್ ಡಿಸೋಸಾ, ಶುಭೋದಯ ಆಳ್ವ, ದಯಾನಂದ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.
ಹಾಗೆ ಅಲ್ಲಿ ಶಾಸಕರು ಕೂಡ ಒಬ್ಬರು ಗೆಸ್ಟ್ ಆಗಿ ಅವರನ್ನು ಅಲ್ಲಿಗೆ ಆಹ್ವಾನಿಸಿರ್ತಾರೆ. ಅಲ್ಲಿಗೆ ಆಹ್ವಾನ ಮಾಡಿದಾಗ ಅವರು ಹೋಗ್ತಾರೆ, ನಮ್ಮ ಕಾರ್ಯಕರ್ತರಿರ್ತಾರೆ, ಶಾಸಕರು ಬಂದು ಅಂತ ಶಾಸಕರನ್ನು, ಅದು ಕಾಂಗ್ರೆಸ್ನ ಸಂಸ್ಕೃತಿ. ಅವರು BJP ಪಕ್ಷದಿಂದ ಗೆದ್ದು ಬಂದಂತಹ ಶಾಸಕರಾಗಿರ್ಬೋದು, ಅವರು ನಮ್ಮ ಶಾಸಕರು, ಅವರಿಗೆ ಗೌರವವನ್ನು ಕೊಟ್ಟಿದ್ದಾರೆ, ಅವರಿಗೆ ಕೈ ಮುಗ್ದು ನಮಸ್ಕಾರ ಸರ್ ಅಂತ ಹೇಳಿದ್ದಾರೆ. ಆ ನಮಸ್ಕಾರ ಸರ್ ಅಂತ ಹೇಳಿದಾಗ ಒಬ್ಬ ಶಾಸಕ, ಬಹುಶಃ ಹೇಳಲಿಕ್ಕೆ ಸ್ವಲ್ಪ ನನಗೆ ಮುಜುಗರ ಆಗುತ್ತೆ, ನಾಚಿಕೆ ಆಗುತ್ತೆ. ಒಬ್ಬ ಶಾಸಕನಾದವನ ರಿಪ್ಲೈ ಏನಿರ್ಬೇಕಿತ್ತು ಅಂತ ಹೇಳಿದ್ರೆ ಹೇಗಿರ್ಬೇಕಿತ್ತು ಅಂತ. ಆದರೆ ಶಾಸಕ ಹೇಳಿದ ಮಾತು ಏನಂತ ಹೇಳಿದ್ರೆ, ನೀವೆಲ್ಲ ಮಂದಿರ ದೇವಸ್ಥಾನಗಳಿಗೆ ಕಲ್ಲೊಡೆಯವರನ್ನು ಇಲ್ಲಿ ಕರೆಸಿದ್ದ ಅಂತ ಕೇಳ್ತಾರೆ ಅವ್ರು ಬೇರೆಯವ್ರ ಹತ್ರ. ನೀವೇ ಊಹಿಸ್ಕೊಳ್ಳಿ, ಇದು ಆ ಶಾಸಕನ ಒಂದು ವ್ಯಕ್ತಿತ್ವಕ್ಕೆ ಶೋಭೆ ತರುವಂತಹ ವಿಚಾರವ. ಬಹುಶಃ ಬುದ್ಧಿವಂತರ ಜಿಲ್ಲೆ ಅಂತ ನಾವು ಹೇಳುವಂತ ಒಂದು ದಕ್ಷಿಣ ಕನ್ನಡದಲ್ಲಿ ಇಂಥ ಶಾಸಕರು ಕೂಡ ಇದ್ದಾರಾ ಅನ್ನುವಂಥದ್ದನ್ನು ನಾವು ಇವತ್ತು ಕೇಳಬೇಕಾಗಿರುವಂಥ ಅನಿವಾರ್ಯ ಪರಿಸ್ಥಿತಿ.